ನಮ್ಮ ಮಾಧ್ಯಮದಲ್ಲಿನೂ ಕೂಡ ನಾವು ನೋಡಿದ್ದೀವಿ ಈ ವಿಚಾರ. ಈಗಾಗಲೇ ನಮಗೆ ಎಸ್ಪೆಷಲಿ ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ ಒ ಪ್ಲ್ಯಾಂಟ್ಗಳು ಏನಿದ್ದಾವೆ, ಕೆಲವೊಂದು ಕೆಲಸ ಆಗ್ತಿರಲಿಲ್ಲ, ಕೆಲವೊಂದು ಸ್ಥಾಪನೆ ಆಗಿದ್ದಾವೆ, ಅದರಲ್ಲಿ ವಾಟರ್ ಕನೆಕ್ಷನ್ ಕೊಡುವಂಥದ್ದು ಸ್ವಲ್ಪ ಕೆಲವೊಂದು ಸಮಸ್ಯೆಗಳಿತ್ತು. ಸೊ ಕೆಲವೊಂದು ಸ್ಥಳಾಂತರ ಮಾಡೋದಕ್ಕೆ ಕೆಲವೊಂದು ಇಶ್ಯೂಸ್ಗಳಿತ್ತು. ಈಗಾಗಲೇ ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ ಅವರು ಅವರು ಕೂಡ ಗ್ರಾಮಗಳಿಗೆ ಹೋಗಿ ಭೇಟಿ ನೀಡಿದ್ದಾರೆ. ಮತ್ತು ಅವರು ವಿಶೇಷವಾದ ಒಂದು ಸಭೆಗಳನ್ನು ಕೂಡ ರೂರಲ್ ವಾಟರ್ ಸಪ್ಲೈ ಅವ್ರ ಜೊತೆಗೇನು ತೊಗೊಂಡಿದ್ದಾರೆ, ಎಲ್ಲ ಇ ಓಸ್ ಜೊತೆಗೆ ತೊಗೊಂಡಿದ್ದಾರೆ. ಈಗಾಗಲೇ ಅದನ್ನು ಪಟ್ಟಿಯನ್ನು ಪಡೆದಿದ್ದಾರೆ. ನೆಕ್ಸ್ಟ್ ಫಿಫ್ಟೀನ್ ಡೇಸಲ್ಲಿ ಒಂದು ಆ್ಯಕ್ಷನ್ ಪ್ಲ್ಯಾನನ್ನು ಮಾಡಿ ಈಗ ನಮಗೆ ಏಪ್ರಿಲ್ ತಿಂಗಳ ಒಳಗಡೆ ಅದನ್ನು ಸರಿಪಡಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಲೂ ಅವರು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ.
ಯಾಕೆ ವಿಳಂಬ ಆಗಲಿಲ್ಲ ಮೇಡಮ್ ಈ ನಿಟ್ಟಿನಲ್ಲಿ? ಆರೋ ಅಂದ್ರೆ ಬೇಸಿಗೆ ಬರೋಕ್ಕಿಂತ ಮುಂಚೆ ನೀವೆಲ್ಲ ಕೆಲಸ ಮಾಡ್ಕೊಳ್ಬೇಕಾಗಿತ್ತು. ಈಗ ಬೇಸಿಗೆ ಸ್ಟಾರ್ಟ್ ಆಯಿತು.
ವಿಳಂಬ ಆಯ್ತು.
ಈ ಟೈಮಲ್ಲಿ ಮತ್ತೆ ಇನ್ನೂ ಹದಿನೈದು ದಿವಸ ಹೋದ್ರೆ April first week, second week ಮುಗಿದೋಗುತ್ತೆ.
ಪ್ಲಾನಿಂಗ್ ಬಿಫೋರ್ ಪ್ಲಾನಿಂಗ್ ಮಾಡ್ಬೋದು. ಇದು ಬೇಸಿಗೆ ಮುಗಿದು ಅದ ಬೇಸಿಗೆ ನಮ್ಗೆ.
ಅತ್ಲಾಗ ಒಂದು ತಿಂಗಳು ಉಳಿಯುತ್ತೆ ಬೇಸಿಗೆ.
ಇಲ್ಲ ಇಲ್ಲ ಇದು ಏನಾಗ್ತದೆ, ಇದನ್ನು ನಿರ್ವಹಣೆಯಿಂದ ಇದು ಏನೋ ಒನ್ ಟೈಮ್ ಪ್ರಾಬ್ಲಮ್ ಇಲ್ಲ, ಪದೇ ಪದೇ ಮೆಂಬ್ರೈನ್ ಹೋಗುವಂಥದ್ದು, ಕಂಟಿನ್ಯೂಸ್ ಮೇಂಟೆನೆನ್ಸ್ ಬೇಕಾಗ್ತದೆ. ಸೊ ಈಗ ಮತ್ತೇನು ಮುಂದಕ್ಕೂ ಅದನ್ನು ಮೇಂಟೆನೆನ್ಸ್ ಮಾಡಬೇಕಾಗ್ತದೆ. ಸೊ ಅಲ್ಲಿ ನಮ್ಮ ಅಧಿಕಾರಿಗಳು ಸರಿಪಡಿಸ್ಕೊಂಡು ಬಂದಿದ್ದಾರೆ. ಬಟ್ ಇದನ್ನು ಒಂದು ಸ್ಪೆಷಲ್ ಅಭಿಯಾನ ಟೈಪಲ್ಲಿ, ಯಾಕಂದರೆ ನೆಕ್ಸ್ಟ್ ಟೂ ಮಂತ್ಸ್ ನಮಗೆ ಬೇಸಿಗೆ ಇರುವುದರಿಂದ ಒಂದು ಅಭಿಯಾನ ಮೋಡಲ್ಲಿ ಅದನ್ನು ಸರಿಪಡಿಸಿ ಸತತವಾಗಿ ನೆಕ್ಸ್ಟ್ ಟೂ ಮಂತ್ಸಲ್ಲಿ ಪ್ರಾಬ್ಲಮ್ ಇಲ್ಲದೆ ನೋಡುವ ನಿಟ್ಟಿನಲ್ಲಿ ಇದನ್ನು ಈ ಒಂದು ಕಾರ್ಯಕ್ರಮ ಯೋಜನೆಯನ್ನು ಸಿ ಒ ಜಿಲ್ಲಾ ಪಂಚಾಯತ್ ಅವರು ಮಾಡ್ತಾ ಇದ್ದಾರೆ.
Thank you.